ಕಾಮಧೇನು ಹಸುವಿನ ಮಹತ್ವ. ಆಚಮಟ್ಟಿ ಎಂಬ ಹಳ್ಳಿಯಲ್ಲಿ ರಂಗಪ್ಪ ಎಂಬ ರೈತ ತನ್ನ ಮನೆಯ ಮುಂದೆ ಹಸುವನ್ನು ಕಟ್ಟಿ ಅದು ನುಸೆಯುವ ರೀತಿ ನೋಡುತ್ತಾ ಹಸಿವು, ಹತಾಶೆಯಿಂದ ಕುಳಿತಿದ್ದ. ಅವನ ಜೀವನದ ಬೇರೂರಿದ ಜಾಗವೇ ಆಕಳಾಗಿತ್ತು. ಅವಳ ಹಾಲಿನ ಲೇಪದಿಂದ ಮನೆ ತುಂಬಾ ಸಂತೋಷ ಹೊತ್ತಿತ್ತು. ಅವಳ ಸಗಣಿಯಿಂದ ಹೊಲದಲ್ಲ ಬೆಳೆಯೂ ಬೆಳಕಾಗಿತ್ತು. ಆದರೆ ಇತ್ತೀಚೆಗೆ ಹಸು ಸರಿಯಾಗಿ ಹಾಲು ಕೊಡುತ್ತಿಲ್ಲ ಎಂಬ ದೂರು ಕೇಳಿಸುತ್ತಿತ್ತು. ನಾನು ಯಾವ ತಪ್ಪನ್ನೂ ಮಾಡಿಲ್ಲ, ಆಕಳಿಗೆ ಬೇಕಾದ ಎಲ್ಲ ಆಹಾರ ಕೊಟ್ಟಿದ್ದೇನೆ, ರಂಗಪ್ಪ ತನ್ನ ಹೆಂಡತಿ ಗೌರಿಗೆ ಬೇಸರದಿಂದ ಹೇಳಿದ. ಹಸು ಹಾಲು ಕೊಡದೆ ಹೋದರೆ ನಾವು ಏನು ಮಾಡೋದು? ಗೌರಿ ಚಿಂತೆ ಮಾಡುತ್ತಿದ್ದಳು. ಅವರ ಮಗ ಮಹೇಶ್ ಕೂಡ ಅಮ್ಮನ ಹತ್ತಿರ ಬಂದು, ಅಪ್ಪ, ಹಸುವನ್ನು ಮಾರಬೇಡಿ ಎಂದು ಕಣ್ಣು ತುಂಬಿ ಕೇಳಿದ. ಆದರೆ ರಂಗಪ್ಪ ಮನಸ್ಸು ಕಲುಷಿತವಾಗಿತ್ತು. ನಾವು ಹಸುವನ್ನು ಸಾಕ್ತೀವಿ, ಅದೇನಾದರೂ ಕೊಡಬೇಕಲ್ಲ ಎಂದು ಅವನು ಜೋರಾಗಿ ನಿಟ್ಟುಸಿರೆಳೆದ. ಒಂದು ದಿನ ಕಲ್ಲಪ್ಪ ಎಂಬ ರಂಗಪ್ಪನ ಹಳೆ ಗೆಳೆಯ ಅವನ ಮನೆಗೆ ಬಂದ. ಕಷ್ಟವನ್ನು ಕೇಳಿದ ಕಲ್ಲಪ್ಪ, ಅಯ್ಯೋ, ನೀನು ಸುಮ್ಮನೆ ಕಷ್ಟಪಡ್ತಾ ಇದ್ದೀಯಾ, ನಾನು ಒಂದು ಪರಿಹಾರ ಹೇಳ್ತೀನಿ ಎಂದನು. ನರಗುಂದದಲ್ಲಿ ಸುಗ್ಗಿ ರೈತರ ಕೇಂದ್ರ ಇದೆ. ಅಲ್ಲಿ ಗೋ ವೃದ್ಧಿ ಎಂಬ ಹಸುವಿನ ಹಿಂಡಿ ಸಿಗುತ್ತದೆ. ನಮ್ಮ ಹಸುವಿಗೂ ಇದೇ ಸಮಸ್ಯೆ ಆಗಿತ್ತು. ಆ ತಿಂಡಿ ಹಾಕಿದ ನಂತರ ಮತ್ತೆ ಹಾಲು ಕೊಡ್ತಾ ಶುರುಮಾಡಿತು. ಇದು ಕೇಳಿದ ರಂಗಪ್ಪ, ನಾನು ಒಮ್ಮೆ ಪ್ರಯತ್ನಿಸಿ ನೋಡ್ತೀನಿ ಎಂದನು. ಆ ದಿನವೇ ರಂಗಪ್ಪ ಕಲ್ಲಪ್ಪನೊಂದಿಗೆ ಸುಗ್ಗಿ ರೈತರಿಗಾಗಿ ಅಂಗಡಿಗೆ ಹೋದ. ಅವರಿಗೆ ಕುಮಾರ ಮತ್ತು ಲಕ್ಷ್ಮಣ ಹಾಗೂ ಮಂಜು ಹೀಗೆ ಹೇಳಿದರು. ನಾವು ಹಲವಾರು ವರ್ಷಗಳಿಂದ ರೈತರಿಗಾಗಿ ಈ ಹಿಂಡಿ ಮಾರಾಟ ಮಾಡುತ್ತಿದ್ದೇವೆ. ನಿಮ್ಮ ಹಸುವಿಗೆ ಇದು ಪ್ರಯೋಜನಕಾರಿಯಾಗಲಿದೆ ಎಂದು ಅವರು ಹೇಳಿದರು. ರಂಗಪ್ಪ ವೃದ್ಧಿ ತಿಂಡಿ ತಂದು ತನ್ನ ಹಸುವಿಗೆ ಕೊಟ್ಟ. ಕೆಲವು ದಿನಗಳೊಳಗೆ ಹಸು ಪುನಃ ಹಾಲು ಕೊಡುವುದು ಆರಂಭಿಸಿತು. ಮನೆಯ ಎಲ್ಲರೂ ಹಸುವಿನ ಜೊತೆ ಮತ್ತೆ ನಗುತ್ತಾ ಸಂತೋಷದಿಂದ ಬದುಕಲು ಶುರುಮಾಡಿದರು. ರಂಗಪ್ಪ ಕಲ್ಲಪ್ಪನ ಕೈ ಹಿಡಿದು, ನೀನು ನನಗೆ ಹೊಸ ಜೀವನ ಕೊಡಿದೆ. ಗೋ ವೃದ್ಧಿ ನನಗೆ ನನ್ನ ಹಸುವನ್ನ ಮರಳಿ ಕೊಟ್ಟಿದೆ ಎಂದು ಕೃತಜ್ಞತೆಯಿಂದ ನುಡಿದ. ಹಸುವಿನ ಪ್ರಾಮುಖ್ಯತೆ ಮತ್ತೆ ರಂಗಪ್ಪನ ಮನೆಯಲ್ಲಿ ಮಿಂಚಿತು. ಕಾಮಧೇನುವಿನ ಅನುಗ್ರಹ ಮತ್ತೆ ಅವರ ಮನೆಯ ಮೇಲಿತ್ತು. ಇಂದೇ ಉಪಯೋಗಿಸಿರಿ ಸುಗ್ಗಿ ರೈತರಿಗಾಗಿ ಕಂಪನಿಯ ಗೋ ವೃದ್ಧಿ ಹಿಂಡಿ. ಇಂದೇ ಉಪಯೋಗಿಸಿರಿ ಸುಗ್ಗಿ ರೈತರಿಗಾಗಿ ಕಂಪನಿಯ ಗೋ ವೃದ್ಧಿ ಹಿಂಡಿ ಮತ್ತು ಪಡೆಯಿರಿ ಉತ್ತಮ ಹಸುವಿನ ಹಾಲು. ಕರ್ನಾಟಕದ ಏಕೈಕ ಕಂಪನಿ ಸುಗ್ಗಿ ರೈತರಿಗಾಗಿ ಪಾಲ್ಕ ಇ ಸೊಲ್ಯೂಷನ್. ರಚನೆ ಕುಮಾರ ಗೌಡ, ಎಫ್ಎಫ್ಇ ನರಗುಂದ.